ಎಸ್ ಹೌದು, ಈ ವಾರ ಹನುಮಂತ ಔಟ್ ಆಗೋದಿಲ್ಲ, ನಾಮಿನೇಟ್ ಆಗೇ ಇಲ್ಲ, ಎಲಿಮಿನೇಟ್ ಸಹ ಆಗೋದಿಲ್ಲ. ಯಾಕೆಂದ್ರೆ ಈ ಒಂದು ವಿಚಾರ ಎಲ್ರಿಗೂ ಕೂಡ ಗೊತ್ತಾಗ್ಲೇಬೇಕು. ಹನುಮಂತ ಹೆಸರನ್ನ ಪ್ರತಿಯೊಬ್ರು ಕೂಡ ತಗೊಳ್ತಾ ಇದ್ರು, ಎಲ್ರಿಗೂ ಕೂಡ ಗೊತ್ತಿದೆ. ಆದ್ರೆ ಈ ವಾರ ಐದು ಜನ ಕೇವಲ ನಾಮಿನೇಟ್ ಆಗಿರುವಂಥದ್ದು. ಎಲ್ರಿಗೂ ಕೂಡ ಇಷ್ಟ ಹನುಮಂತ, ಹನುಮಂತನ ಆಟ ಆಗಿರ್ಬೋದು, ಎಲ್ಲವೂ ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಹನುಮಂತನಿಗೆ ಸ್ಪೆಷಲ್ ಆಗಿ ತುಂಬಾ ಜನ ವಿಶಸ್ಗಳನ್ನ ತಿಳಿಸ್ತಾ ಹೋಗ್ತಾರೆ. ಯಾಕೆಂದ್ರೆ ಹನುಮಂತನ ಆಟ ಚೆನ್ನಾಗಿದೆ. ಮತ್ತೆ ಈ ವಾರ ಐದು ಜನ ನಾಮಿನೇಟ್ ಆಗಿದ್ದಾರೆ. ಲಾಸ್ಟ್ ವೀಕ್ ಹನುಮಂತ ನಾಮಿನೇಟ್ ಆದ, ಆದ್ರೆ ಅಲ್ಲಿ ಕಂಪ್ಲೀಟ್ ಆಗಿ ಅಂದ್ರೆ ಲಾಸ್ಟ್ ವೀಕ್ ಎಲಿಮಿನೇಷನ್ ಇರಲಿಲ್ಲ, ಅದಕ್ಕೂ ಲಾಸ್ಟ್ ವೀಕ್ ಹನುಮಂತ ನಾಮಿನೇಟ್ ಆಗಿ ಬಚಾವಾಗಿದ್ದ. ಈ ವಾರ ಕೂಡ ಹನುಮಂತನ ಹೆಸರು ಇರ್ಬೋದು ಅಂತ ತುಂಬಾ ಜನ ನಿರೀಕ್ಷೆನೆ ಇಟ್ಕೊಂಡ್ರು, ಬಟ್ ಹನುಮಂತ ನಾಮಿನೇಟ್ ಆಗಿಲ್ಲ, ಬಚಾವಾಗಿದ್ದಾರೆ ಅಂತ ಹೇಳ್ಬೋದು. ಸೊ ಹೀಗಾಗಿ ಹನುಮಂತ ಎಲಿಮಿನೇಟ್ ಆಗ್ತಾ ಇಲ್ಲ ಈ ವಾರ, ಆರಾಮಾಗಿ ನೆಕ್ಸ್ಟ್ ಅಂದ್ರೆ ಮುಂದಿನ ವಾರ ಹದಿನೈದನೇ ವಾರಕ್ಕೆ ಕಾಲಿಡ್ತಾ ಇದ್ದಾರೆ. ಈಗಾಗಲೇ ನೂರ ಒಂದನೇ ದಿನ ಕಂಪ್ಲೀಟ್ ಆಗಿ ಪೂರೈಸಿದ್ದಾರೆ, ಎಲ್ರಿಗೂ ಕೂಡ ಖುಷಿ ಇದೆ. ಈಗಾಗಲೇ ವಿಶಸ್ಗಳನ್ನು ಕೂಡ ತುಂಬಾ ಜನ ತಿಳಿಸ್ತಾ ಇದ್ದಾರೆ. ನೀವು ಕೂಡ ತಪ್ಪದೆ ಹನುಮಂತನಿಗೆ ವಿಶ್ ಮಾಡಿ, ಇದೇ ರೀತಿ ಮುಂದುವರಿಲಿ, ಫೈನಲ್ಸ್ಗೆ ಬರಲಿ, ಫೈನಲ್ಸ್ನಲ್ಲಿ ಒಳ್ಳೆ ರೀತಿಯಲ್ಲೂ ಕೂಡ ಮಿಂಚಲಿ, ಒಳ್ಳೊಳ್ಳೆ ಬಟ್ಟೆಗಳನ್ನು ಧರಿಸಲಿ ಅಂತ ಎಲ್ರಿಗೂ ಕೂಡ ಇಷ್ಟ ವಿಶಸ್ಗಳನ್ನ ತಿಳಿಸ್ತಾ ಇದ್ದಾರೆ.